ಗ್ರಾಮ ವಿಕಾಸ ಪ್ರತಿಷ್ಠಾನ ಬಳ್ಪ ಕೇನ್ಯ ಗ್ರಾಮ ಉತ್ಸವ ಸಮಿತಿ ಆಶ್ರಯದಲ್ಲಿ ದಕ್ಷಿಣ ಕನ್ನಡ ಸಂಸದ Nalin Kumar Kateel ಅವರ ಆದರ್ಶ ಗ್ರಾಮ 'ಬಳ್ಪ'ದಲ್ಲಿ ಗ್ರಾಮೋತ್ಸವ-2024 ಅದ್ದೂರಿಯಾಗಿ ಜರುಗಿತು. ಕೃಷಿ ಹಾಗೂ ವಸ್ತು ಪ್ರದರ್ಶನ ಮಳಿಗೆಯನ್ನು ಸಂಸದರು ಉದ್ಘಾಟಿಸಿದರು. ಬಳಿಕ ಹಲವು ಕಾರ್ಯಕ್ರಮ ನಡೆಯಿತು. ಮೂಲಸೌಕರ್ಯ, ಕೆರೆ, ಶಾಲಾ ಕಟ್ಟಡ, ಪಂಚಾಯತ್, ಅಂಗನವಾಡಿ ಕಟ್ಟಡ, ರಸ್ತೆಯ ಅಭಿವೃದ್ಧಿ ಸೇರಿದಂತೆ ಸುಮಾರು 58 ಕೋಟಿ ರೂಪಾಯಿಯ ಅನುದಾನ ಬಳ್ಪ ಕೇನ್ಯ ಗ್ರಾಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಆಗಿದ್ದು, ಇತಿಹಾಸವಿರುವ ಬೋಕಾಯನ ಕೆರೆ ಅಭಿವೃದ್ಧಿಯ ಮೂಲಕ ಇಡೀ ಗ್ರಾಮದ ಕೃಷಿ ಚಟುವಟಿಕೆ, ಕುಡಿಯುವ ನೀರು, ಅಂತರ್ಜಲ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಸಂಜೆ ಸಭಾ ಕಾರ್ಯಕ್ರಮ ಜರುಗಿದ್ದು, ಒಡಿಯೂರು ಶ್ರೀಗಳು, ಕೇಂದ್ರ ಸಚಿವರು, ಸಂಸದರ ಸಹಿತ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಂಸದ ನಳಿನ್ ಕುಮಾರ್ ಕಟೀಲ್ರನ್ನ ಗೌರವಿಸಲಾಯಿತು. ಗ್ರಾಮೋತ್ಸವದಲ್ಲಿ ಗ್ರಾಮದ ಜನತೆ ಸಂತೋಷದಿಂದ ಪಾಲ್ಗೊಂಡಿದ್ದು, ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿರುವ ಗ್ರಾಮದ ಬೆಳವಣಿಗೆಯನ್ನ ಕಂಡು ಸಂಭ್ರಮಿಸಿದರು.
ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಗ್ರಾಮೋತ್ಥಾನದ ಮುಖಾಂತರ ರಾಷ್ಟ್ರೋತ್ಥಾನ ಆಗಬೇಕು ಅನ್ನತಕ್ಕಂಥ ಪರಿಕಲ್ಪನೆ ಅಡಿಯಲ್ಲಿ ಪ್ರತಿಯೊಬ್ಬ ಸಂಸದನು ಆದರ್ಶ ಗ್ರಾಮವಾಗಿ ಒಂದೊಂದು ಗ್ರಾಮಗಳ ಆಯ್ಕೆ ಮಾಡಬೇಕು, ಅದನ್ನು ಸಂಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡಬೇಕು ಅನ್ನತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿದರು. ಅವರ ಆಶಯದಂತೆ ನನ್ನ ಲೋಕಸಭಾ ಕ್ಷೇತ್ರದ ಸುಳ್ಯ ವಿಧಾನಸಭಾ ಕ್ಷೇತ್ರದ ಬಳ್ಪ ಕೇನ್ಯ ಗ್ರಾಮ ಪಂಚಾಯತನ್ನು ಆಯ್ಕೆ ಮಾಡಿದೆ. ಜಿಲ್ಲೆಯಲ್ಲಿ ಹಿಂದುಳಿದ ಪ್ರದೇಶ ಸುಳ್ಯ, ಅತಿ ಹಿಂದುಳಿದ ಗ್ರಾಮ ಬಳ್ಪ, ಅರಣ್ಯ ಪ್ರದೇಶಗಳೇ ಹೆಚ್ಚಿರತಕ್ಕಂಥ ಹಿಂದುಳಿದ ಪ್ರದೇಶ ಇದು. ಕಾನೂನಾತ್ಮಕ ಸಮಸ್ಯೆಗಳಿರ್ತಕ್ಕಂಥ, ಮೂಲಭೂತ ಸೌಕರ್ಯಗಳಿಗೆ ವ್ಯವಸ್ಥೆಗಳಿಲ್ಲದೆ ಇರತಕ್ಕಂಥ ಗ್ರಾಮ ಆಗಿತ್ತು. ಹಾಗಾಗಿ ಸಂಸದರ ಆದರ್ಶ ಗ್ರಾಮವನ್ನು ತಗೊಂಡಾಗ ಎಲ್ಲಿ ಬಂದು ಜನಾಭಿಪ್ರಾಯ ಸಂಗ್ರಹ ಮಾಡಿ, ಜನಪ್ರತಿನಿಧಿಗಳ ಜೊತೆ ಸಂವಾದ ಮಾಡಿ, ಜನರ ಜೊತೆ ಸಂವಾದ ಮಾಡಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಸಂವಾದ ಮಾಡಿ, ಇಲ್ಲಿಯ ಸಮಸ್ಯೆಗಳ ಅಧ್ಯಯನವನ್ನು ಮಾಡಿ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದೆವು. ಈ ಗ್ರಾಮಕ್ಕೆ ಅವಶ್ಯಕತೆಗಳೇನಿದ್ದಾವೆ, ಪ್ರಧಾನಮಂತ್ರಿಗಳ ಆದರ್ಶ ಗ್ರಾಮದ ಮಾರ್ಗಸೂಚಿ ಅನ್ವಯ ಇದನ್ನು ಹೇಗೆ ಪರಿಪಾಲನೆ ಮಾಡಬೇಕು ಅಂತ ಅದರ ಆಧಾರದಲ್ಲಿ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು, ಆರೋಗ್ಯಕ್ಕೆ ಆದ್ಯತೆ ಕೊಡಬೇಕು, ಕೃಷಿ ವಲಯಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಅದರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನುವಂಥ ಪರಿಕಲ್ಪನೆ ಅಡಿಯಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಅಂಗನವಾಡಿಗಳ ಅಭಿವೃದ್ಧಿ, 5 ಶಾಲೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಅಪ್ಗ್ರೇಡ್ ಮಾಡಿರ್ತಕ್ಕಂಥದ್ದು, ಪ್ರತಿ ವಿದ್ಯುತ್ ಇಲ್ಲದೆ ಇರತಕ್ಕಂಥ ಪ್ರದೇಶಗಳಿಗೆ ವಿದ್ಯುತ್ನ ಸಂಪರ್ಕವನ್ನು ಪೂರೈಕೆ ಮಾಡಿರ್ತಕ್ಕಂಥದ್ದು, ಪ್ರತಿಯೊಂದು ಮನೆಗಳಿಗೆ ಗ್ಯಾಸ್ ಕೊಟ್ಟಿರ್ತಕ್ಕಂಥದ್ದು, ಎಲ್ಲಿ ಟವರೇ ಇರಲಿಲ್ಲ ಟವರ್ಗಳ ನಿರ್ಮಾಣ ಮುಖಾಂತರವಾಗಿ ಇಲ್ಲಿ ಇಂಟರ್ನೆಟ್ ಸೌಲಭ್ಯಗಳನ್ನು ಒದಗಿಸಿರುವಂಥದ್ದು, ಬ್ಯಾಂಕಿಂಗ್ ಇರಲಿಲ್ಲ ಬ್ಯಾಂಕಿಂಗ್ ಶಾಖೆಗಳನ್ನು ತೆರೆಯುವಂಥ ಕೆಲಸ ಕಾರ್ಯಗಳು ಆರ್ಥಿಕ ವಿಭಾಗಕ್ಕೆ, ಶೈಕ್ಷಣಿಕವಾಗಿ ಅಂಗನವಾಡಿ ಮತ್ತು ಶಾಲೆಗಳ ಅಭಿವೃದ್ಧಿ, ಇಲ್ಲಿರ್ತಕ್ಕಂಥ ಭೋಗಯ್ಯನ ಕೆರೆಯ ಅಭಿವೃದ್ಧಿ ಮುಖಾಂತರ ನೀರಾವರಿಗೆ ವ್ಯವಸ್ಥೆ, ಸಡಕ್ ರಸ್ತೆಯ ಮುಖಾಂತರ ಸುಮಾರು 9.5 ಕಿಲೋಮೀಟರ್ ರಸ್ತೆಗಳನ್ನು 8 ಕೋಟಿ ರೂಪಾಯಿಗಳಲ್ಲಿ ಅಭಿವೃದ್ಧಿಪಡಿಸಿರುವಂಥದ್ದು. ಆ ನಂತರ ಇಲ್ಲಿರ್ತಕ್ಕಂಥ ಒಳ ರಸ್ತೆಗಳಿಗೆ, ಗ್ರಾಮ ಪಂಚಾಯತ್ನ ರಸ್ತೆಗಳಿಗೆ 10 ಕೋಟಿ ರೂಪಾಯಿಯಲ್ಲಿ ಕಾಮಗಾರಿಗಳನ್ನು ಕಾಂಕ್ರೀಟೀಕರಣ ಮಾಡಿರುವಂಥದ್ದು. ಹೀಗೆ ಸಂಪೂರ್ಣವಾಗಿರ್ತಕ್ಕಂತಹ ಮೂಲಭೂತ ಸೌಕರ್ಯಗಳ ಜೋಡಣೆಯು ಕಾಮಗಾರಿ ಮುಗಿದಿದ್ದಾವೆ. NGOಗಳ ಸಹಕಾರದಿಂದ ಇಲ್ಲಿ ಮದ್ಯವರ್ಜನ ಶಿಬಿರಗಳನ್ನು ಮಾಡಿ ವ್ಯಸನ ಮುಕ್ತ ಗ್ರಾಮ ಮಾಡಿರುವಂಥದ್ದು, ಕಾನೂನು ಶಿಬಿರಗಳನ್ನು ಮಾಡಿ ವ್ಯಾಜ್ಯ ಮುಕ್ತ ಮಾಡಿರ್ತಕ್ಕಂಥದ್ದು, ಕೃಷಿ ಆಧಾರಿತ ತರಬೇತಿಗಳನ್ನು ಕೊಟ್ಟು ಕೃಷಿಕರಿಗೆ ಹೆಚ್ಚು ಸ್ವಾವಲಂಬಿ ಕೃಷಿಯನ್ನು ಮಾಡೋದಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿರುವಂಥದ್ದು, ಮಹಿಳೆಯರಿಗೆ ಟೈಲರಿಂಗ್ ಮತ್ತು ಕಂಪ್ಯೂಟರ್ ಟ್ರೈನಿಂಗ್ಗಳನ್ನು ಕೊಟ್ಟಿರುವಂಥದ್ದು, ಆರೋಗ್ಯ ಇಲಾಖೆ ಅಡಿಯಲ್ಲಿ ಪ್ರತಿಯೊಬ್ಬರ ಸರ್ವೆ ಮಾಡಿ ಆರೋಗ್ಯದ ಸರ್ವೆ ಮಾಡಿರ್ತಕ್ಕಂಥದ್ದು. ಹೀಗೆ ಸಂಪೂರ್ಣವಾಗಿರ್ತಕ್ಕಂಥ ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿದೆವೋ ಇವತ್ತು ಸುಮಾರು 58 ಕೋಟಿ ರೂಪಾಯಿಗಳಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯವನ್ನು ಪೂರ್ಣ ಮಾಡತಕ್ಕಂಥ ಪ್ರಯತ್ನದಲ್ಲಿದ್ದೇವೆ. ಈಗ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿರುವುದರಲ್ಲಿ ಸುಮಾರು 90% ಕಾಮಗಾರಿಗಳು ಮುಗಿದಿದ್ದಾವೆ, ಇನ್ನು 10% ಬಾಕಿ ಇದೆ. ಈ ವರ್ಷ ಅದನ್ನು ಪೂರ್ತಿ ಮಾಡ್ತೀವಿ. ರೈತರಿಗೆ ವಿದ್ಯುತ್ನ ಸಮಸ್ಯೆಗಳಿತ್ತು, ಅದಕ್ಕೋಸ್ಕರ ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟ್ರಾನ್ಸ್ಫಾರ್ಮರ್ಗಳನ್ನು ಪ್ರತಿ ಕೃಷಿ ಭೂಮಿ ಜಾಗದಲ್ಲಿ ಮಾಡುವಂಥ ಪ್ರಯತ್ನಗಳಾಗಿದ್ದಾವೆ. ಸುಮಾರು 30-40 ಟ್ರಾನ್ಸ್ಫಾರ್ಮರ್ಗಳನ್ನು ಜೋಡಿಸಿದೆ.